ಇನ್ನು ಕೇಂದ್ರ ಸರ್ಕಾರ GSTಯಲ್ಲಿ ಭಾರಿ ಬದಲಾವಣೆ ಮಾಡಿದೆ. ಸೆ. 22ಕ್ಕೆ ಜಾರಿಯಾಗುತ್ತೆ. ಆದರೆ ಈಗಾಗಲೇ ಕಂಪನಿಗಳು ಮತ್ತು ಗ್ರಾಹಕರಲ್ಲಿ ಹೊಸ ದರಗಳ ಲೆಕ್ಕಾಚಾರ ನಡೀತಿದೆ. ಯಾವ ವಸ್ತು ಎಷ್ಟು ರೇಟ್ಗೆ ಸಿಗುತ್ತೆ ಅನ್ನೋ ಅಂದಾಜು ಹಾಕಲಾಗ್ತಿದೆ. ಯಾರ್ಯಾರ ಲೆಕ್ಕ ಹೇಗಿದೆ ಬನ್ನಿ ತೋರಿಸ್ತೀವಿ.
ಸೆ. 22ಕ್ಕೆ ಹೊಸ GST, ಕಂಪನಿಗಳ ಭಾರಿ ಲೆಕ್ಕಾಚಾರ. ದರ ಇಳಿಸಬೇಕಾ, ಪ್ರಮಾಣ ಹೆಚ್ಚಿಸಬೇಕಾ? ಜೋರಾದ ಚರ್ಚೆ. ಕೇಂದ್ರ ಸರ್ಕಾರ ಸರಿಸುಮಾರು 400 ಅಗತ್ಯ ವಸ್ತುಗಳ ಮೇಲೆ GST ಕಡಿತ ಮಾಡಿದೆ. ಸೆ. 22ರಿಂದಲೇ ಹೊಸ ನೀತಿ ಜಾರಿಗೆ ತರಬೇಕಾಗಿದೆ. ಹೀಗಾಗಿ ಕಂಪನಿಗಳು ಅಳೆದು ತೂಗಿ ದರ ನಿಗದಿ ಕೆಲಸದಲ್ಲಿ ತೊಡಗಿವೆ. ಈಗಾಗಲೇ ಗ್ರಾಹಕರು ದರ ಇಳಿಯುತ್ತೆ ಅಂತ ಆಸೆಗಣ್ಣಿನಿಂದ ನೋಡ್ತಾ ಇದ್ರೆ ಕಂಪನಿಗಳು ರೇಟ್ ಅಡ್ಜಸ್ಟ್ಮೆಂಟ್ ಮಾಡ್ತಿವೆ. ಅಸಲಿ ವಿಚಾರ ಏನು ಅಂದ್ರೆ, ಕೆಲವೊಂದು ವಸ್ತುಗಳ ಮೇಲೆ ದರ ಕಡಿತದ ಬದಲು ಪ್ರಮಾಣ ಹೆಚ್ಚಿಸಲು ಕಂಪನಿಗಳು ಚಿಂತನೆ ನಡೆಸಿವೆ ಎನ್ನಲಾಗ್ತಿದೆ. ಕಂಪನಿಗಳು ಫಿಕ್ಸೆಡ್ ದರ ಇರುವ ಪ್ಯಾಕೇಜ್ಡ್ ಆಹಾರ ವಸ್ತುಗಳನ್ನ, ಉದಾಹರಣೆಗೆ ನಮ್ಕೀನ್, ಮಿಕ್ಸ್ಚರ್ ಅಥವಾ ಖಾರ ಮತ್ತು ಬಿಸ್ಕೆಟ್ ಪ್ಯಾಕೆಟ್ಗಳ ದರವನ್ನ ಇಳಿಸೋ ಬದಲಿಗೆ ಪ್ರಮಾಣ ಏರಿಸಲು ಚಿಂತಿಸಿವೆ. ಒಂದು ವೇಳೆ 5 ರೂಪಾಯಿ ಮಿಕ್ಸ್ಚರ್ ಪ್ಯಾಕೆಟ್ 10 ಗ್ರಾಂ ಇದ್ರೆ ಅದಕ್ಕೆ ಮತ್ತಷ್ಟು ಗ್ರಾಂ ಸೇರಿಸೋ ಚಿಂತನೆ ನಡೆಸ್ತಿದೆ. ಇನ್ನು ಹೋಟೆಲ್ಗಳಲ್ಲಿ 7,500 ರೂಪಾಯಿಗಿಂತ ಕಡಿಮೆ ಮೌಲ್ಯದ ರೂಮ್ ಬುಕಿಂಗ್ಗೆ 5% GST ಇದೆ. ಆದರೆ ಇದು ಕೇವಲ ಚೆಕ್ ಇನ್ ಟೈಮಲ್ಲಿ ಮಾತ್ರ ಪಾವತಿಸೋರಿಗೆ ಅನ್ವಯವಾಗುತ್ತೆ, ಮೊದಲೇ ಪಾವತಿಸೋರಿಗೆ ಅನ್ವಯವಾಗಲ್ಲ ಎನ್ನಲಾಗ್ತಿದೆ. ಏರಿಕೆಯಾಗಲಿದೆ ವಿಮಾನಗಳ ಪ್ರಯಾಣ ದರ. ವಿಮಾನಗಳ ಪ್ರಯಾಣ ದರದಲ್ಲೂ ಗಣನೀಯವಾಗಿ ಏರಿಕೆಯಾಗುತ್ತೆ. ಎಕಾನಮಿ ಕ್ಲಾಸ್ ಹೊರತುಪಡಿಸಿ premium economy, business class, first class ಟಿಕೆಟ್ಗಳ ದರ 6% ಏರಿಕೆಯಾಗಲಿದೆ. ಕಾರ್ ಡೀಲರ್ಗಳಿಗೂ ಚಿಂತೆ, ಕುಸಿದ ಮಾರಾಟ. ಹೈ ಎಂಡ್ ಮತ್ತು ಮಿಡ್ ರೇಂಜ್ ಕಾರುಗಳ GST ಹೆಚ್ಚಳ ಮಾಡಿ ಲೋ ರೇಂಜ್ ಕಾರುಗಳ GSTಯನ್ನ ಸರ್ಕಾರ ಇಳಿಸಿದೆ. ಹೀಗಾಗಿ ಮಧ್ಯಮ ವರ್ಗಗಳ ಕಾರು ಖರೀದಿಯಲ್ಲಿ ಭಾರಿ ಕುಸಿತ ಕಂಡಿದೆ. ಸೆ. 22ರ ಬಳಿಕ ದರ ಇಳಿಯುತ್ತೆ ಅಂತ ಲೋ ರೇಂಜ್ ಕಾರು ಖರೀದಿಗೆ ಜನ ಮುಂದಾಗ್ತಿಲ್ಲ. ಬೈಕ್ಗಳ ಕಥೆನೂ ಇದೇ ಆಗಿದೆ. ಹೀಗಾಗಿ ಶೋರೂಮ್ಗಳು ಖಾಲಿ ಹೊಡಿತಿವೆ.
ಜನ ಬರ್ತಾನೆ ಇಲ್ಲ ಶೋರೂಮ್ಗೆ. ಯಾಕಂದರೆ ಗೌರ್ಮೆಂಟ್ ಅನೌನ್ಸ್ ಮಾಡ್ತಾರೆ 18% ಆಗುತ್ತೆ, ಅದಕ್ಕೆ ಸ್ವಲ್ಪ ವೇಟ್ ಮಾಡುವ ಅಂತ ಜನ ವೇಟ್ ಮಾಡ್ತಾ ಇದ್ದಾರೆ.
ಇದು 100% customers benefit, more than I think near by 10,000 ಮಟ್ಟ ಡ್ರಾಪ್ ಡೌನ್ ಆಗ್ಬೋದು. ಕಸ್ಟಮರ್ಸ್ ಥಿಂಕ್ ಮಾಡ್ತಾರಲ್ಲ, ಅಮೌಂಟ್ಸ್ ಏನೋ ಕಡಿಮೆ ಆದರೆ ನಾವು ಅವಾಗ ಪರ್ಚೇಸ್ ಮಾಡೋಣ ಅಂತ.
ಕಂಪನಿಗಳು ಗ್ರಾಹಕರಲ್ಲಿ ಹೀಗೆ ಲೆಕ್ಕಾಚಾರ ನಡೀತಿದ್ರೆ ರಾಜಕೀಯ ನಾಯಕರಲ್ಲಿ ಕ್ರೆಡಿಟ್ ಫೈಟ್ ನಡೀತಿದೆ. ಸಿಎಂ ಸಿದ್ದರಾಮಯ್ಯ ಮಾಧ್ಯಮ ಪ್ರಕಟಣೆ ಹೊರಡಿಸಿದ್ದು, ನಾವು 8 ವರ್ಷಗಳಿಂದ ಇದನ್ನೇ ಹೇಳಿದ್ದು, ನೀವು ಈ ಕೆಲಸವನ್ನ ಮೊದಲೇ ಮಾಡಿದ್ರೆ ಜನರು ಕಷ್ಟಪಡೋ ಸ್ಥಿತಿ ಬರ್ತಿರ್ಲಿಲ್ಲ ಅಂತ ಕುಟುಕಿದ್ದಾರೆ.
ವಿಪಕ್ಷಗಳ ಟೀಕೆಗೆ Nirmala Sitharaman ತಿರುಗೇಟು ಕೊಟ್ಟಿದ್ದು, ಗಬ್ಬರ್ ಸಿಂಗ್ ಟ್ಯಾಕ್ಸ್ ಅಂತ ಕರೆದವರೇ ಈಗ ಕ್ರೆಡಿಟ್ಗಾಗಿ ಹಾತೊರೀತಿದ್ದಾರೆ ಅಂತ ತಿರುಗೇಟು ಕೊಟ್ಟಿದ್ದಾರೆ. Bureau report, TV9.